ನೋಡಿ ಇಲ್ಲಿಂದ ವ್ಯೂ ಸೈಕಿದೆ. ಅಲ್ಲಿಂದ ಅಲ್ಲಿ ರೋಡ್ ಕಾಣಿಸ್ತಿದ್ದೀರ, ಅಲ್ಲಿ ಆ ರೋಡ್ ಅಲ್ಲಿಂದ ಬಂದಿದ್ದು ನೋಡಿ. ಫುಲ್ ಮೇಲೆ ನೇರವಾಗಿದೆ ಹತ್ತೋದು ಇದೇನು ಹೊಸ್ದಲ್ಲ, ಬಟ್ ನೋಡ್ಕೊಂಡು ಹತ್ಬೇಕು. ಯಾಕಂದರೆ ಈ ಸಲ ಗೋಪುರ ಇದೆ ಕೈಯಲ್ಲಿ, ಜಾರಿದ್ರೆ ಗೋಪುರ ಕಾಣೋ ಭಜನ. ಕನ್ನಡ ಬರುತ್ತಾ? ಯಾವ ಊರು? ನಿಮ್ಮನ್ನು ಮಾತಾಡ್ಸಕ್ಕೆ ಅಂತಲೇ ಬಂದೆ ನಾನು ಇಲ್ಲಿವರೆಗೂ. ಯಾವ ಊರು?
ನಾವು ನಂಜನಗೂಡು.
ನಂಜನಗೂಡು. ನಿಮ್ಮ ತಂದೆಯವ್ರು ನಂಜನಗೂಡು. ಓಕೆ, ಹೇಳ್ದಲ್ಲ ಮೇಲೊಬ್ರು ಇದ್ದಾರೆ ಅಂತ, ಇವರೇ. ಎಷ್ಟೇ ಹುರಿದುಂಬಿಸಿದ್ರು ಅವ್ರು ಇನ್ನೂ ಬರ್ತಾ ಇಲ್ಲ ಪಾಪ ಕೆಳಗಿರೋರು. ನಾನು ಹುರಿದುಂಬ್ಸ್ಕತ್ತ ಕೂತ್ರೆ ನಾನು ಲೇಟ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಮೇಲೆ ಜೋರಾಗಿ ಹೋಗ್ತಿದ್ದೀನಿ. ಓ, ಜಸ್ಟ್ ಒಂದು ಆವರಣ ಇತ್ತು ಇಲ್ಲಿ, ಕೆಳಗೋಯ್ತು. ಹಾಂ, ಇಲ್ಲಿದೆ ನೋಡಿ. ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅದನ್ನ. ಇಲ್ಲಿ ಕುಡಿಯೋಕೆ ನೀರು ಸಿಗುತ್ತೆ. ಮೇಲ್ಗಡೆ ಒಂದು ಲೇಕ್ ಅಂದ್ನಲ್ಲ, ಮೇ ಬಿ ಅಲ್ಲಿಂದ ಬರುತ್ತೇನೋ. ನೀರು ತುಂಬ್ಕೊಂಬಿಡ್ತೀನಿ ಕುಡ್ದಿಲ್ಲೇ. ನೀರು ಹರಿತಾ ಇದೆ ನೋಡಿ. ನೋಡಿ ಇಲ್ಲಿ ಇಲ್ಲಿ ಮಾತ್ರ ಕೊರಕಲು, ಈ ತಗ್ಗಲ್ಲೇ ನೀರು ಹರಿಯೋದು ಕೆಳಗಿನವರೆಗೂ. ಹೆಂಗಿದೆ ನೋಡಿ ಸೀನ್ಸ್. ಕ್ಲೀನ್ ಕಿಸ್ನಪ್ಪ ಹೆಚ್ಚು ಕಮ್ಮಿ ಆದರೆ. ತೋ ನಾ ಏನು ಗುರು, ಎಲ್ಲೋದ್ರು ಕನ್ನಡದವರೇ ಸಿಗ್ತವ್ರೆ. ಇಲ್ಲೆಲ್ಲ ಆಲ್ಮೋಸ್ಟ್ ಕೆಲಸ ಮಾಡ್ತಿರೋದೆಲ್ಲ ಕನ್ನಡದವರೇ ಗುರು. ನಮ್ಮ ಚಿತ್ರದುರ್ಗ ಗುರು. ನಿಂದೆ ಅವರು? ಮೈಸೂರಾ? ಮತ್ತೆ ಆ ಗುರು, ನಿಮ್ಮ ತಂದೆಯವ್ರದ್ದು ಮೈಸೂರು ತಾನೇ?
ಇದೇ ಊರು.
ಮೈಸೂರು ನಂಜನಗೂಡು, ಚಾಮರಾಜನಗರನ?
ಇಲ್ಲೇ ಇಲ್ಲ, ಬೆಂಗಳೂರು.
ಬೆಂಗಳೂರು. ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
ನಾ ಇಲ್ಲೇ ಕೆಲಸ ಮಾಡ್ತಾ ಇರೋದು 3 ವರ್ಷಗಳಿಂದ.
ಹಾಂ, ನೀವು ಹುಟ್ಟಿದ್ದೆಲ್ಲ ಇಲ್ಲೇ? ಸೂಪರ್. ಸೊ ನಮ್ಮ ಹುಡುಗರಿನೂ ಅಲ್ಲಿ ಬರ್ತಾರೆ ನೋಡಿ. ಅಲ್ಲೊಂದೆರಡು ಕಾಣಿಸ್ತಿದಾವಲ್ಲ ಬೆಳ್ಳಗೆ, ಅವೆಲ್ಲ ಐಕ್ಳು. Bro come on come on come on. ಇವಾಗ ಸೀನ್ ಸಖತ್ತಾಗಿದೆ ಅಲ್ಲೆಲ್ಲ ನೋಡಿ, ಇವಾಗ ಸಖತ್ತಾಗಿ ಕಾಣಿಸ್ತಿದೆ. ಹಾಂ ಗುರು, ಎಷ್ಟು ಗಂಟೆ ಕ್ಲೋಸು ಟ್ರೆಕ್ಕಿಂಗು?
ಅಲ್ಲಿ ಟಿಕೆಟ್ ಕೌಂಟ್ರಲ್ಲಿ 2 ಗಂಟೆ, ಇಲ್ಲಿ ಲಾಸ್ಟ್ 3 ಗಂಟೆ.
2 ಗಂಟೆಗೆ. 3 ಗಂಟೆ ಮೇಲಿಂದ ಕೆಳಗೆ ದಪ್ತಿರೋದೆ ಕೆಳಕ್ಕೆ ಹೋಗ್ರು ಅಂತ.
12 ಗಂಟೆಗೆ ಕೆಳಗಡೆ ಮುಗೀತು.
ಹೆಂಗಂಡಿ 12 ಗಂಟೆಗೆ ಟಿಕೆಟ್ ಕ್ಲೋಸ್ ಮಾಡ್ತಾರೆ.
ಕೆಳಗಡೆ ಮುಗೀತು, ಟಿಕೆಟ್ ಕ್ಲೋಸ್ ಮಾಡಿ.
ಹೋಗ್ರು ಮಾರಾಯ, ಟೈಮ್ ಆಗೈತೆ.
ಶೂಗೆ ಕೆಳಗಡೆ ನೀರು ತಾಕಿದ್ರೆ ಜಾರುತ್ತೆ ನನ್ನ ಶೂ. ಇದು ವಾಕಿಂಗ್ ಶೂ, ಟ್ರೆಕ್ಕಿಂಗ್ ಶೂ ಅಲ್ಲ, ಹಾಗಾಗಿ.
മാക്സിമം സൗണ്ട് ഉണ്ട്.
ಬ್ರೋ ಒಂದು ಕೊಳಪಿಲ್ಲ, ವಿಡಿಯೋ ಹಿಡ್ದಿದೆ. ಟ್ರೆಕ್ಕಿಂಗ್ನ ಅನದರ್ ಸ್ಟೇಜಿಗೆ ಬಂದ್ವಿ ಇವಾಗ. ಸೊ ಹೆಚ್ಚು ಕಡಿಮೆ 1.7 ಕಿಲೋಮೀಟರ್ಸ್ ನಡೆದಿದ್ದೀವಿ. ಇವಾಗ ಇನ್ನೊಂದು ಬೆಟ್ಟದ ದಾರಿ ಕಾಣಿಸ್ತಾ ಇದೆ. ಮೇ ಬಿ ನಾವು ಹೋಗ್ಬೇಕಾಗಿರೋದು ಅಲ್ಲಿಗೆ ಅನ್ಕೋತೀನಿ. ನೋಡಿ, ಇಲ್ಲೊಂದು ಲೇಕ್ ಇದೆ, ಬಟ್ ಅಲ್ಲಿ ಕಾಣಿಸ್ತಿಯಲ್ಲ ನೀರು, ಅದು ಲೇಕೆ. ಬಟ್ ಅದು ನಾವಿನ್ನೂ ಹತ್ತೋಗ್ಬೇಕಾಗಿರೋದು ಅಲ್ಲಿಗೆ. ಇದು ಮೇ ಬಿ ಟ್ರೆಕ್ಕಿಂಗದು ಫಸ್ಟ್ ವೀಲಾಗಿ ಅನ್ಕೋತೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನೋಡಿರಿ. ಓಕೆ, ನೆಕ್ಸ್ಟ್ ರೂಟ್ ಅಮೇಝಿಂಗ್ ಆಗಿದೆ, ಜಸ್ಟ್ ಎಕ್ಸ್ಪ್ಲೋರ್. ಇವಾಗ ಸೀನ್ ಎಲ್ಲ ಸಖತ್ತಾಗಿ ಕಾಣಿಸ್ತಿದೆ ಅಂತ ಭಾವಿಸ್ತೀನಿ.
ಗೋಪ್ರೋ
ಇವಾಗ ಸಖತ್ತಾಗಿ ಕಾಣಿಸ್ತಿದೆ ಈ ಬೆಟ್ಟ. ಇನ್ನು ಆ ಬೆಟ್ಟ ಏನು ಕಾಣಿಸ್ತಾನೆ ಇಲ್ಲ.
ವಯಸ್ಸು ചോദിക്കാൻ പാടില്ല, എന്നാലും എത്ര?
ഓ, വയസ്സൊന്നും ചോദിക്കണ്ട, വയസ്സ് പറഞ്ഞാ കേറണ്ട.
ಅವ್ರೇನು ಹೇಳ್ತೀರಂದರೆ ವಯಸ್ಸೆಲ್ಲ ಕೇಳಬೇಡಿ ಅಂತಾರೆ,
ഞങ്ങൾക്കൊക്കെ ഇത് ഹാബിറ്റ് ഉണ്ടെന്ന് ആദ്യമേ.
ಅವ್ರಿಗಿಷ್ಟ ಅಂತೆ.
ഞങ്ങളിങ്ങനെ മലയൊക്കെ കുറെ കയറിയിട്ടുണ്ട് ആദ്യം.
ഞങ്ങൾക്ക് മൊബൈൽ കളിക്കാനേ അറിയോ?
ಚಿಟ ಎತ್ರ ಏಜ್?
74.
74. ಹುಡುಗರಿಗೂ ನಾಚೋ ಥರ ಹತ್ತಿದ್ದಾರೆ.
അങ്ങനെയൊന്നും ഇല്ലാന്ന്.
ಹಾಂ
It is very less യാർ.
ಹಾಂ. ಚಿಟ ಪೇರೇನ?
SD warrior.
SD warrior. ಅಲ್ಲ, ನಾನು ಯೂತ್ಸಿಗೆ ಹೇಳೋದಿಷ್ಟೇ, 75 ವರ್ಷದವ್ರೆ ಇಷ್ಟೆಲ್ಲ ಖುಷಿಯಾಗಿ ಹತ್ತುತ್ತಿದ್ದಾರೆ, ನೀವೇನು ಮೊಬೈಲೆಲ್ಲ ಬ್ಯುಸಿ ಇದ್ದೀರಾ, ಬನ್ನಿ ಇವ್ರ ಥರ ಹತ್ತಿ. ಸೊ ಇದು ಮತ್ತೊಂದು ಹಂತ ಅಂತ ಭಾವಿಸ್ತೀನಿ. ಯಾಕಂದರೆ ಇನ್ನೊಂದು ಗುಡ್ಡದ ಮೇಲೆ ಬಂದ್ವಿ. ಈ ಗುಡ್ಡದಿಂದ ಇವಾಗ ಕೆಳಗಿನ ಗುಡ್ಡ ತೋರಿಸ್ತೀನಿ, ವೆಯ್ಟ್ ಮಾಡಿ. ನೋಡಿ, ಅವಾಗಲೇ ಲೇಕ್ ಅಂದ್ನಲ್ಲ, ಅದು ಅಲ್ಲಿಂದ ಹತ್ಕೊಂಡಿದ್ದು ಆ ಕ್ರಾಸಲ್ಲಿ. ಅಲ್ಲಿ ಇನ್ನೊಬ್ರು ತೋರಿಸ್ತಾರೆ. ಗಾಯ್ಸ್, ನಾನು ಅಲ್ಲಿಗೆ ಹತ್ಬೇಕು ಅಂದ್ಕೊಂಡಿದ್ದೆ ಗಾಯ್ಸ್, ಇನ್ನೂ ಎಷ್ಟು ಉತ್ಸಾಹದಲ್ಲಿದ್ದೆ. ಇಲ್ಲಿಗೆ ಲಾಸ್ಟ್ ಅಂತ, ಇಲ್ಲಿಂದ ಮೇಲೆ ಹತ್ತಂಗಿಲ್ಲ. ಚೀಟ ಅದೇನಕ್ಕೆ ಪರ್ಮಿಷನ್ ಇಲ್ಲ?
அது வந்து லாஸ்ட் வந்து 2012-13 அது வந்து க்ளோஸ் பண்ணியாச்சு.
2012-13ರಲ್ಲಿ
താഴത്ത് ഇങ്ങനെ ഇറങ്ങാൻ പറ്റുമോ അങ്ങോട്ട്?
அது வந்து ಬೇರ್ಡ್ಸ್ ಇದೆಲ್ಲ ನೋಡ್ತಿದ್ದಾರೆ, ಅದಕ್ಕಾಗಮೇಲೆ ಅದು ಒಂದು ಯಾರು ಬರಲ್ಲ ಅದು.
ಸೊ ಹೇಳಿದ್ನಲ್ಲ ಬಯೋಡೈವರ್ಸಿಟಿ ಅಂತ, ಅಲ್ಲಿ ರೇರ್ ಬರ್ಡ್ಸ್ ಇದೆಯಂತೆ. ಹಾಗಾಗಿ ಅಲ್ಲಿ ಯಾರಿಗೂ ಬಿಡ್ತಾ ಇಲ್ಲ. ಅಳಿವಿನಂಚಿನಲ್ಲಿರುವ ಪಕ್ಷಿಗಳಿರೋದ್ರಿಂದ ಅಲ್ಲಿಗೆ ಯಾರನ್ನೂ ಅಲೋ ಮಾಡ್ತಾ ಇಲ್ವಂತೆ. ಬಟ್ ಅಲ್ಲಿಗೆ ಅಲೋ ಮಾಡಬೇಕಿತ್ತು. ಗೈಸ್ ನೋಡಿ ಹೆಂಗಿದೆ ಅಲ್ಲೆಲ್ಲ ನೋಡೋಕ್ಕೆ. ಅಷ್ಟೊಂದೇನು ರಿಸ್ಕ್ ಅನಿಸ್ಲಿಲ್ಲ ಟ್ರೆಕ್ಕು, ತುಂಬ ಆರಾಮಾಗಿದೆ. ಹಾರ್ಟ್ ಇವಾಗ ಕಾಣಿಸ್ತಿದೆ. ಸೊ ನಿಮಗೂ ತೋರಿಸ್ತೀನಿ ಹಾರ್ಟ್ನ. ಸೊ ಅಲ್ಲಿ ಜೇನುಹುಳ ಹೋಗ್ತಿದ್ದಾವೆ ಅಲ್ಲೆಲ್ಲ. ಮುಖ ಇಲ್ಲಿ ಬಂದು ಇಲ್ಲಿ ಬಂದು
ഓർമ്മിപ്പിക്കണം ലത്തീഫെ, ഓർമ്മിപ്പിക്കണം.
ಇಲ್ಲಿ ಬಂದು ಇಲ್ಲಿ ಬಂದು
താഴെ ഇരിക്കും, താഴെ ഇരിക്കും.
ಮುಗೀತು. ಸೊ ಸ್ನೇಹಿತರೆ, ಇದೇ ಹಾರ್ಟ್ ಲೇಕು. ಫೈನಲಿ ಕಾಣಿಸ್ತಿದೆ ಹಾರ್ಟ್ ಶೇಪು. ಕರೆಕ್ಟಾಗಿ ಹಾರ್ಟ್ ಶೇಪ್ ಕಾಣಿಸ್ತಿದೆ ಅನ್ಕೋತೀನಿ. ಇನ್ನೂ ಕ್ಲೀನಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಹಾಂ ನೋಡಿ, ಇವಾಗ ಕರೆಕ್ಟಾಗಿ ಹಾರ್ಟ್ ಶೇಪ್ ಕಾಣಿಸ್ತಿದೆ ಅಲ್ವಾ? ಇದ್ದೇ ಹಾರ್ಟ್ ಶೇಪ್ಗೆ ವೆಯ್ಟ್ ಮಾಡಿದ್ದು ಕೆಳಗಿಂದ. ಹೆಸರೇನು?
ಆದಿಲ್.
ಆದಿಲ್ ಅಂತನಾ? ಗುರು ಕನ್ನಡನೇ ಸರಿಯಾಗಿ ಮಾತಾಡ್ತಿಲ್ವಲ್ಲ ಗುರು.
ಸ್ವಲ್ಪ ಸ್ವಲ್ಪ ಗೊತ್ತು ಅಷ್ಟೇ.
ಗುರು ನೀವು ಹಿಂಗೆಲ್ಲ ಮಾಡಬಾರ್ದು ಗುರು, ಮನ್ಸಿಗೆ ತುಂಬ ಬೇಜಾರಾಗುತ್ತೆ ಗುರು. ಅವ್ರು ಎಷ್ಟು ಜನ ಮಾತಾಡ್ತಾರೆ ನೋಡಿರ ಕನ್ನಡ?
ಎಲ್ಲರೂ ಕರ್ನಾಟಕದಿಂದ.
ಹಾಂ, ಆಲ್ಮೋಸ್ಟ್ ಅಂದರೆ ಅವ್ರ ಫೋರ್ ಫಾದರ್ಸ್ ಎಲ್ಲ ಬಂದು ಇಲ್ಲೇ ಸೆಟ್ಲ್ ಆಗಿರೋದು.
ಬಸವನಗುಡಿ.
ಆದಿಲ್ ಅಲ್ವಾ?
ಹಾ, ಆದಿಲ್.
ಬಸವನಗುಡಿ.
ಜೈನ್ ಕಾಲೇಜ್ ಗೊತ್ತಾ?
ಇಲ್ಲ ಗುರು, ಗೊತ್ತಿಲ್ಲ. ನಾನು ಬೆಂಗಳೂರಲ್ಲ, ಚಿತ್ರದುರ್ಗ.
ಗೊತ್ತಿಲ್ಲ.
ಅಲ್ಲ, ನಾನು ನೋಡಿ ಅವಾಗಿಂದ ನಿಮ್ಮೊಬ್ರ ಜೊತೆನೆ ಬ್ರೋ ಬ್ರೋ ಅಂತ ಇದ್ದೀನಿ. ಅದು ನಮ್ಗೆ ಗೊತ್ತಿಲ್ಲದೇನೆ
ನಮ್ಗೆ ಗೊತ್ತಿಲ್ಲ. ನೀ ತಮಿಳ್
ಮಾತಾಡಿದ್ರಕ್ಕೆ ನೀವು ತಮಿಳ್ ಏನು ಅನ್ಕೊಂಬಿಟ್ರಿ. ಅವ್ರು ತಮಿಳ್ ಮಾತಾಡ್ತೀರಲ್ಲ, ಅದಕ್ಕೆ ತಮಿಳ್ ಮಾತಾಡ್ತಿದ್ದೆ ಅಷ್ಟೇ. ಫೈನಲಿ ಇವಾಗ ಹೇಳಿ, ಏನು ಮಾಡ್ತಿದ್ದೀರಾ ಇದರಲ್ಲಿ?
ನಾವು ನಾವು ಇದು ಏವಿಯೇಷನ್ ಕೋರ್ಸ್.
ಹಾಂ, ಏವಿಯೇಷನ್ ಕೋರ್ಸು. ಹಾಂ, ಬೆಂಗಳೂರಲ್ಲೇ ಇತ್ತಲ್ಲ ಗುರು ಏವಿಯೇಷನ್ ಕೋರ್ಸು,
ಹಂಗೆ ಬೆಸ್ಟ್ ಅದಕ್ಕೆ.
ಇಲ್ಲಿ ಬೆಸ್ಟು. ಹ್ಞೂ, ಸೂಪರ್. ಆಯಿತು ಗುರು, ಒಳ್ಳೇದಾಗಲಿ. ಆದಷ್ಟು ಬೇಗ ಪೈಲಟ್ ಆಗು. Bro, show your heart here means <laughs> heart symbol bro. Yeah, turn turn like.
കുറച്ചങ്ങ് ടേണേ.
ಹಾಂ, ಬ್ಯಾಗು ಪೋ, ಹಿಂದೋಗಿ ಹಿಂದೋಗಿ ಹಿಂದೆ ಜೇಡಿ ಇನ್ನೊಂದು ಸಲ.
അതാരാ പറയണേ?
ಹಾಂ,
മുഹമ്മദാണോ പറയണേ?
ಓಕೆ ಓಕೆ ಇಪ್ಪ ಓಕೆ.
മുഹമ്മദാണോ പറയണേ?
ಬನ್ನಿ, ಆ ಕಡೆ ಕರ್ಕೊಂಡು ಹೋಗ್ತೀನಿ.
ಸರಿಲ್ಲ.
ನೋಡಿ, ಇದೆ ಹಾರ್ಟ್ ಲೇಕು. ಅಂದರೆ ನೀರೆಲ್ಲ ಚೆನ್ನಾಗಿದೆ, ಬಟ್ ಕೆಳಗಡೆ ಪಾಚಿ ಕಟ್ಕೊಂಡಿರೋದ್ರಿಂದ ಎಲ್ಲ ಹಸಿರು ಕಲರ್ ಕಾಣಿಸ್ತಿದೆ.
What about your studies?
ಇವಾಗ ಸಖತ್ತಾಗಿದೆ ಅಲ್ವಾ? ಅಲ್ಲ
പസിക്കുത്.
bro, you always have to plan like this bro. You have to take something like.
Yeah.
ಹಾಂ, ಪವರಾ.
ಇನ್ನೇ 2 ತಿಂದು ಇದೊಂದು ಕೇಕ್ ತಿಂದಿದ್ದೀನಿ ಅಷ್ಟೇ.
പോണോ?
ಇದೇ ಆ್ಯಕ್ಚುಲಿ ಇಲ್ಲಿಗೆ ಅಲೋ ಮಾಡ್ತಿರೋದು, ಇದಕ್ಕಿಂತ ಮೇಲೆ ಅಲೋ ಮಾಡ್ತಿಲ್ಲ. ನಮ್ಮ ಸಮೃದ್ಧ ಕರ್ನಾಟಕ ಎಲ್ಲ ಕಡೆ ಸಮೃದ್ಧವಾಗಿರಲಿ. ಬ್ರೋ ಕೊರಚೆ ಮೇಲೆ ಹಂಗಿಲ್ಲ ಬ್ರೋ, ಹಾಂ ಆಪೋಸಿಟ್ ಡೈರೆಕ್ಷನ್ ಟರ್ನ್ ಮಾಡಿ. ಇದ್ರೆ ಫೈನಲಿ ವಾಪಸ್ ಹೋಗ್ತಾ ಇದ್ದೀವಿ, ಮುಗೀತು ಎಲ್ಲ. ಬಟ್ ಈ ಗುಡ್ಡನ ತುಂಬ ಮಿಸ್ ಮಾಡ್ಕೋತೀನಿ. ಒಂದು ಒಳ್ಳೆ ಕಾರಣಕ್ಕೆ ಮುಚ್ಚಿದ್ದಾರೆ, ಬೇಜಾರಿಲ್ಲ, ಅಲ್ಲಿ ಬಯೋಡೈವರ್ಸಿಟಿ ಹಾಳಾಗಬಾರ್ದು ಅಂತ. ನಿಮ್ಗೊಂದಿಷ್ಟು ಹೇಳೋದಿದೆ, ನೀವು ತಂದಿರೋಂಥ ಪ್ಲಾಸ್ಟಿಕ್ ಆಗಲಿ ಬಾಟಲ್ಸ್ ಆಗಲಿ ಯಾವುದನ್ನು ಒಂದು ಸ್ವಲ್ಪನೂ ಯಾವ ಬೆಟ್ಟದ ಮೇಲೂ ಬಿಡದೆ ಅಲ್ಲಿರೋಂಥ ಬಯೋಡೈವರ್ಸಿಟಿನ ಡಿಸ್ಟರ್ಬ್ ಮಾಡಬೇಡಿ. ಅಲ್ಲಿರೋ ಪಕ್ಷಿಗಳನ್ನ, ಪ್ರಾಣಿಗಳನ್ನ, ಚಿಕ್ಕ ಚಿಕ್ಕ ಕೀಟಗಳನ್ನ ಡಿಸ್ಟರ್ಬ್ ಮಾಡಬೇಡಿ. ಯಾಕಂದರೆ ಈ ಥರದ ಪ್ಲೇಸ್ಗಳಲ್ಲಿ ತುಂಬ ರೇರ್ ಆಗಿರುವಂತಹ ಪಕ್ಷಿ, ಪ್ರಾಣಿ, ಜೀವಿಗಳು ವಾಸ ಮಾಡ್ತಿರುತ್ತೆ. ಸೊ ಹಾಗಾಗಿ ಅವನ್ನ ಡಿಸ್ಟರ್ಬ್ ಮಾಡಬೇಡಿ. ಇನ್ನು ಕೊನೆಯದಾಗಿ ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ಟ್ರೆಕ್ ಮಾಡಿ, ಚೆನ್ನಾಗಿ ಸುತ್ತಾಡಿ ಅಷ್ಟು ಹೇಳ್ತಾ ಚೇಟಾ ಬಾಯ್. ಸೊ ಅವ್ರಿಗೊಂದು ಬಾಯ್. ಇನ್ಸ್ಟಾಗ್ರಾಮ್ ಎಲ್ಲ ಕಡೆ Sudarshan Sanchari ಅಂತಿದೆ, ಸರ್ಚ್ ಮಾಡಿ, ಫಾಲೋ ಮಾಡಿ, ಹಾಗೆ ಶೇರ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.